ಹಾ ಬಾರಪ್ಪ, ನಮಸ್ಕಾರಪ್ಪ.
ಹೇಳು ನಾಗರಾಜಣ್ಣ, ಏನಿದೆ?
ಇವರು ಜಲಾಲುದ್ದೀನ್ ಅಂತ ಬಂದಿರೋದು ಅವರು, ಗೊತ್ತಾಯ್ತಾ? ಅಷ್ಟೇ, ಸ್ವಲ್ಪ ಸ್ವಲ್ಪ ಸಾಕು, ಜಾಸ್ತಿ ಏನು ಬೇಡ. ಅವ್ರ ಮಗನಿಗೆ ಸ್ಟೋರಿ ಹೇಳ್ತಾವ್ರೆ. ಅಮ್ಮ ಜಾನ್ ಬಾವ ಜಾನ್ ಬಂದವ್ರೆ ಇವ್ರ ಮೇಲೆ. ಈ ಪುಷ್ಟ್ನಾಗಿದ್ದ ತೋರಿಸ್ತೀನಿ, ಯಾರು ಅಂತ ಕೇಳ್ತೀನಿ.
ಇವ್ರ ಹೆಸರೇನು ಕೇಳು, nagarajappa ಹೇಳಿದ್ದು ಅಂತ ಹೇಳು.
तुम्हारा नाम क्या? nagarajappa बोले सो। तुम्हारा नाम क्या?
ಅಮ್ಮ ಜಾನ್ ಬಾವಜಾನ್.
ಅಮ್ಮ ಜಾನ್ ಬಾವಜಾನ್, ನೀವು ಬಂದಿದ್ರಾ? ನಮಸ್ಕಾರಪ್ಪ.
ಇವ್ರು ಯಾರು?
ಹೇಳ್ತೀನಿ. ಇವೊಂದು ಇದು ನೋಡಿ, ನೆಟ್ ತೆಗೆದ್ರೆ ಅಷ್ಟು ಹಿಡ್ಕ.
ಎಲ್ಲ ಬಂದ್ಬಿಟ್ರಾ?
ದೇವ್ರದ್ದೆಲ್ಲ ಬಂದ್ಬಿಡ್ತಾರೆ ಇಲ್ಲಿ.
ಅವ್ರ ಮನೇಲಿ ಲಚ್ಚೆ ಪಾತ್ರೆ ವರ್ಷ ಮಾಡಿದ್ರು.
ಇದೆ ಮಗ ದೇವ್ರು ಬಂದಿರೋದು. ಅಷ್ಟು ಸಿಂಪಲ್ ಆಗಿ ತೋರಿಸ್ತಾ ಇರ್ತೀನಿ. ದೇವ್ರು ನೋಡಿ ಈ ಥರ ಬರ್ತಾರೆ. ನೋಡು, ಅಲ್ಲಿ ಕಾಣಿಸ್ತಾ ಇದೆ.
ಏನು ಕಾಣಿಸ್ತಾ ಇದೆ ಅವ್ರಿಗೆ?
ಅವ್ರಿಗೆ ನೋಡು, ಅಲ್ಲಿ ಮಾಡ್ತಾ ಇದ್ದಾರೆ ಅಂತ ಏನು ಹೇಳ್ತಾಳೆ, ಅದು ಪೂರ್ತಿ ನೋಡಬೇಕು. ಆಗ ನಿಂಗೆ ಒಳ್ಳೇದಂತ ಕೇಳು ಅಂತ ಹೇಳ್ತೀನಿ. ನೋಡು, ಇಲ್ಲಿ ದೇವ್ರು ಬಂದು ಮುಸ್ಲಿಮು ನೋಡು, ಅವನ್ಕ ರೆಡಿ ಮಾಡ್ತಾರೆ. ಕಾಣಿಸ್ತದ? ಅಷ್ಟೇ ಸಾಕು. ಯಮನ ಹೋಗೋ ದೇವ್ರು ಬಂದಾಗ ನರಸಿಂಹಸ್ವಾಮಿ ಬರ್ತಾರೆ, nagamma ನು ಬರ್ತಾರೆ.
ನರಸಿಂಹಸ್ವಾಮಿನಾ? ಅಪ್ಪ ನಮಸ್ಕಾರ ತಂದೆ, ಎಷ್ಟು ಕಿತ ಬಂದು ಉಪಕಾರ ಮಾಡ್ಕೊಟ್ಟಿದ್ಯಪ್ಪ ನೀನು ನರಸಿಂಹಸ್ವಾಮಿ.
nagamma ನ ಕಟ್ಟಾಕ್ಯಾರ ಅಂತಾರೆ, nagamma ನಕ್ಕೂ ಕಟ್ಟಿ ಬಿಸ್ತೀನಿ. ಈ ಕಡೆ ಈ ಕಡೆ ಇದೆ. ಈಗ ಇಲ್ಲಿ nagamma ನ ಕಟ್ಬಿಡ್ತೀನಿ.
ನೀನ್ ಚೆನ್ನಾಗಿರ್ಬೇಕು. ನಮ್ಗೆ ಏನನ ಕೊಡು, ಏನನ ಬಿಡು.
ಆಯಮ್ಮನ ಹೇಳ್ತಾಳೆ ಇಲ್ಲ ಅದೇ ಎತ್ಕೊ ಅಂತ ಹೇಳ್ತಾವ್ರೆ.
ನಿಮ್ಗೆ ನಾವು ನೀವು ಏನೋ ಇರೋದನ್ನ ದಾರಿ ಮಾಡ್ಕೊಡ್ತಾ ಇದ್ದೀರಿ ಅಷ್ಟೇ ಬಿಟ್ರೆ ನಿಮ್ಗ ತಂದು ಕೊಡುವಂತ ಇದಿರಲ್ಲ. ನಮ್ಗೆ ಗೊತ್ತಿದೆ, ನನ್ಗ ಜನಗಳು ಅದು ಇದು.
ಈಗ ಯಮ್ಮನ ಮಗ nagamma ನು.
ಯಾರಮ್ಮ ನೀನು ಕಟ್ಟಿ ಬಿಚ್ಚಿ ಕೊಡ್ತೀನಿ ಹೇಳು. ಹಾ, ನನ್ಗೆ ಕೇಳ್ತಾ ಇದೀಯ ಯಾರೋ ತೋಟ ಕರ್ಕೊಂಡೋಗು.
ನೋಡಿ, ಯಮ್ಮನ್ಗೂ ಎದುರು ಕಾಣಿಸ್ತಾ ಇದೆ, ತೋಟದಾಗ ಕರ್ಕೊಂಡೋಗು ಅಂತ ಹೇಳ್ತಾ ಇದ್ದೀನಿ.
ಎಲ್ಲಿ ಕರ್ಕೊಂಡು ಹೋಗ್ತಾ ಇದೆಯಮ್ಮ?
ಕರ್ಕೊಂಡು ಹೋಗು, ಹೋಗ್ಲಿ, ಹೋಗು ನೀನು. ಎಲ್ಲಿ ಕರ್ಕೊಂಡು ಹೋಗ್ತಲ್ಲ ಅಲ್ಲಿ ಹೋಗು.
ಯಾಕಮ್ಮ?
ಅಲ್ಲಿ ಸೋಮೇಶ್ವರಮ್ಮ ಕಟ್ಟಾಕಿದಾರ ಅಂತ ಹೇಳು.
ಕಟ್ಟಾಕಿದಾರಮ್ಮ ನಿಮ್ಮನ್ನ?
ಮುಸ್ಲಿಂ, ಅರ್ಥ ಆಯ್ತಾ? ಅವ್ರ ದೇವ್ರು ಬಂದು ಅವರೆಲ್ಲ ಕೇಳ್ಕೊಂತ ಇರೋದು.
ಮಾಡಕ್ರಪ್ಪ ಅವ್ರನ್ನ.
ನೋಡಿ, ಉನ್ಕೋ ದೇವ್ರ.
ಮಾಡಿದಾರಲ್ಲಪ್ಪ, ನೋಡಿದೀನಲ್ಲಪ್ಪ, ನಾನೇ ನೋಡ್ಕೊಂಡಿದ್ದೀನಿ, ತಂಗಿ ನೋಡ್ಕೊಂಡವಳೆ. ಏನ್ ಬೇಕಾಗಿದೆ ಅಲ್ಲಪ್ಪ.
ಮುನೇಶ್ವರಪ್ಪ.
ಏನ?
ಅವೆಲ್ಲ ನಾನು ಯಾವುದೋ ಒಂದು ಭಾಗದಲ್ಲಿ ಕ್ಲಿಯರ್ ಮಾಡಿಸ್ಕೊಡ್ತೀನಿ ಅಂತ ಉತ್ತರ ಕೊಟ್ಟಿದ್ನಲ್ಲಪ್ಪ.
ಎಲ್ಲ ಬರುತ್ತೆ.
ಈ ಅಮ್ಮನ ಮಗ ದೇವರು.
ಮಹೇಶ್ ಅವರು ನಮ್ಮ ಅಮ್ಮ ಅವ್ರದ್ದು ಆಸ್ತಿ ಕೇಸ್ ಹಾಕ್ಬೇಕಾ ಅಥವಾ ಅವರೇ ಕೊಡ್ತಾರ?
ಓಕೆ, ಬರ್ತವೆ.
ಇದೆ ಭದ್ರಕಾಳಿ.
ಅರ್ಶಿನ ಸೀರೆ ಅಂತ ಉಡ್ಬೇಡಂತೆ.
ಈಗ ಈ ಅಮ್ಮನಕ ಮುನೇಶ್ವರಪ್ಪನ ಕಟ್ಬಿಸ್ತಾ ಇದ್ದೀನಿ, ಈ ಅಮ್ಮನ ಕಾಣಿಸ್ತಾ ಇದೆ. ನಾನು ಹೋಗಿ ಏನೇನು ಮಾಡ್ತೀನಿ ಎಲ್ಲ ಹೇಳ್ತಾ ಇರ್ತಾಳೆ ಅಮ್ಮನ. ಅರ್ಥ ಆಯ್ತಾ? ನೀನು ಹಿಂಗೆ ಮಾಡ್ತಾ ಇದೀಯಾ, ನೀನು ಹಿಂಗೆ ಮಾಡ್ತಾ ಇದೀಯಾ. ಆಗ ನಿಂಬೆ ನೋಡಿದ್ನಿ ನಾನು, ಅಲ್ಲಿಗೆ ಹೋಗಿರೋದು, ಈ ಅಮ್ಮನಿಗೆ ಕಾಣಿಸ್ತಾ ಇರೋದು. ಅರ್ಥ ಆಯ್ತಾ?
ಓಕೆ.
ಈಗ ಈ ಅಮ್ಮನ ಮಾಲೂರು ಕಡೆಯವ್ರು ಯಾರೋ.
ಮಖ ಕಾಣಿಸ್ತಾ ಐತೆ.
ಮಖ ಕಾಣಿಸ್ತಾ ಇದೆ.
ನಮ್ಮೂರ್ ಕರ್ಕೊಂಡು ಹೋಗಮ್ಮ ಅಂತೇಳು. ಶಿವಪ್ಪನವನೇ? ಶಿವಪ್ಪನವನೇ? ಶಿವಪ್ಪ ನಂಗೆ ಒಳ್ಳೇದ್ ಮಾಡಿ ನಮ್ಮೂರ್ ಕರ್ಕೊಂಡೋಗಿ ಏನ್ ಕೆಟ್ಟಿದ್ದಾಗಿದೆ ನಮ್ಮೂರಾಗ ತೋರಿಸ್ಕೊಡು ಅಂತೇಳಿ ನಮ್ಮ ಮನೆ.
ಅವ್ರು ಕಾಣಿಸ್ತಾ ಇದೆ.
ಶಿವಪ್ಪ ಕರ್ಕೊಂಡು ಹೋಗ್ತಾರದ? ಶಿವಪ್ಪ.
ಶಿವಪ್ಪ ಕರ್ಕೊಂಡು ಹೋಗ್ತಾರೆ. ಅವರು ಯಾರೋ ಅಮ್ಮನ ಕಟ್ಟಾಕಿರ್ತಾರೆ, ಅಲ್ಲಿ ಬಿಚ್ಚಿ ಬೆಳಕು ಬರ್ತದೆ, ಆ ಅಮ್ಮನ ಮಾತಾಡ್ತಾಳೆ ಅಮ್ಮನ್ ತಾವು. ಅರ್ಥ ಆಯ್ತಾ? ಇದು ಯಾವುದೋ ಇದು ಬಿಡು. ಈಗ ಇದು ಹಾಕಿದ್ದಾರೆ. ಈ ಅಮ್ಮನ ಮ್ಯಾಗ ಓಂ ಶಕ್ತಿ, ಆ ಅಪ್ಪನ ಮ್ಯಾಗ ಆಂಜನೇಯನ್ ಬರ್ತಾನೆ ದೇವರು. ಈಗ ಈ ಅಮ್ಮನ ಮ್ಯಾಗ ಓಂ ಶಕ್ತಿ ಅಮ್ಮನ ಬಂದಳು.
ಆ ತಾತನ ಕರ್ಕೊಂಬರಪ್ಪ, ಆತದ ಆಗಲ್ಲ ಬಿಡು.
ಅದನ್ನ ಕೆರೆ ಒಳಕ್ಕೂ ಕೆಡಗಿತ್ತು. ನನ್ನ ಮಾಲೆ ಹಾಕೊಂಡ್ ಬಂದೋಗ್ಲು ನಾನ್ ಬಿಡ್ಲಿಲ್ಲ. ನಾನ್ ಸುಡಕ್ ಹೋಗ್ತಾ ಇದ್ದೀನಿ, ನನಗ್ ಸಿಗ್ತಾ ಇಲ್ಲ ಮಗನೇ.
ನಿನ್ ಕೈ ಎಲ್ಲಿ ಸಿಗ್ತದಮ್ಮ ಅದು? ಹಾ.
ಎಲ್ಲ ಕಡೆ ಸುತ್ತರ್ಕೊಂಡ್ ಬಂದಾನ ಮಗನೇ, ನಿನ್ನ ಬಳಿ ಬಂದಾನೆ ಅವನು. ಏನ ಆ ಮಗನಿಗೆ ಕೈ ಹಿಡು ನೀನು. ಎಲ್ಲರ ಕಟ್ಕೊಂಡೆಲ್ಲ ಮಗನೇ, ನೀನ್ ಎಲ್ಲರಿಗೂ ಇಟ್ಕೊಂಡೆಲ್ಲ. ನಿನಗ್ ಶಕ್ತಿ ಬಲ ಬಾಳನೇ ಐತಿ, ಕಳಸು. ನನ್ನ ಶಕ್ತಿ ನನ್ಗೆ ತುಂಬಿಸ್ಬೇಕು ಮಗನ ನೀನು.
ತಲೆಗೆ ಮಾಡಿಕೊಂಡು ನನಗೆ ತರಬೇಕು ಮೊದಲು ಮೊದಲು.
ಇದು
ನನ್ನ ಮಗಳು
ನಾನು ಆರ್ಡರ್ ಕೇಳ್ಕೊಂಡು ಬಂದಿರೋದು, ನಿನ್ನ ನಾನು ಮಾತಾಡಿಸ್ಬೇಕು ಬರ್ತೀನಿ ಅಂತ. ಈ ಅಮ್ಮ ಈ ಅಮ್ಮದು ನೀವು ಸರಿಯಾಗಿ ನೋಡಿಲ್ಲ.
ಬಂದು ನನಗೆ
ಈ ಅಮ್ಮನ್ಕ ಈ ಪ್ರಪಂಚದಾಗ ಯಾರು ಮಾಡೋಕ್ಕಾಗ್ದಿರೋಂತ ಇದು ಮಾಡಿಬಿಟ್ಟಿದ್ರು. ಆಮೇಲೆ ದೇವ್ರು ಬರ್ಸಿದ್ದೀನಿ, ಅದನ್ನೆಲ್ಲ ತೆಗೆದ್ಬಿಟ್ಟು ದೇವ್ರು ಬರ್ಸಿದ್ದೀನಿ. ಮೂರು ದೇವರು ಬಂದಿದ್ರು.
ಕಂಡಿದ್ದಾನೆ, ಕಂಡಿದ್ದೀಯಾ ಇಲ್ಲವಪ್ಪ?
ಕಂಡಿದ್ದೀನಮ್ಮ.
ಸೋಮವಾರಕ್ಕೆ ಯಾವಾಗ ಬರ್ತೀನಿ ನಾನು.
ನೋಡಿ, ಮಗು ದೇವರು. ಇವರು ಡಾಕ್ಟ್ರು, ಕೆಟ್ಟದ್ದು ಕಾಣಿಸ್ತದೆ, ಒಳ್ಳೇದು ಕಾಣಿಸ್ತದೆ.
ಆಮೇಲೆ
ಯಮ್ಮ ಡಾಕ್ಟ್ರು.
ಇನ್ನೇನ್ ಕಾಣಿಸ್ತದೆ?
ಹ್ಞೂ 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 ಯಾವ ಡಾಕ್ಟ್ರು ಅವರು?
ಯಾವ ಡಾಕ್ಟ್ರು? ಡಾಕ್ಟ್ರು ಅಷ್ಟೇ.
ಹ್ಞೂ
ಇದೆ.
ಸ್ವಲ್ಪ ಆಶೀರ್ವಾದ ಮಾಡಿ.
हम गुलाम आए हैं।
ನಾನು ಸ್ವಲ್ಪ ತಳ್ತೀನಿ, ಯಾವ ದೇವರು ಅಂತ ಹೇಳ್ತಾರೆ.
nagarajappa.
गरीब नवाज की चौखट से हम गुलाम आए हैं।
ಖಾಜಾ ಗರೀಬ್ ನವಾಜ್ ಅಂತೆ.
अजमेर शरीफ।
ಅಜ್ಮೀರ್
ನಮ್ಗೆ ಸ್ವಲ್ಪ ಆಶೀರ್ವಾದ ಮಾಡಿ.
ಹ್ಞೂ
ನೋಡಿ, ಯಮ್ಮನ nagamma,
ಹ್ಞೂ
nagamma ಯಮ್ಮ.
ಹ್ಞೂ ಹ್ಞೂ
ಬಾರಮ್ಮ.
ಇದು ಒಂದು ದೆವ್ವ, ಅವ್ರ ಮನೆ ತಕ್ಕ ಕಳಿಸ್ತೀನಿ. ಆ ಸತ್ತೋಗಿರ್ತಾಳೆ, ಅದು ಆಮೇಲೆ ತೋರಿಸ್ತೀನಿ ನಿಂಗೆ.
ಇದ್ದೀನಿ.
ಆ ಮಗುನ ನೋಡ್ಕೊಂಡು ಹೊರಗೆ ಕಳಿಸಿದ್ದೀನಿ, ಸತ್ತೋಗಿರೋಳು.
ಹ್ಞೂ ಹ್ಞೂ
ಹೋಗಿ ಅಲ್ಲಿ ಗಂಡನ ಮಾತಾಡ್ಸೋದು ಎಲ್ಲ ತೋರಿಸ್ತೀನಿ.
ಹ್ಞೂ
ಏ ಅಮ್ಮ ಜಾನ್ ಬಾವ ಜಾನ್.
ಹ್ಞೂ
अम्मा जान बाबा जान, कर्ज कम करवा लो अम्मा जान बाबा जान, मेरा हाथ में पैसे की बरकत नवाजो अम्मा जान बाबा जान।
ಹ್ಞೂ
ಹಾ ಹೇಳು ಹೇಳು ಈಗ.
ಈ ಅಜ್ಜಿ ಎಷ್ಟೋ ದಿನಗಳಾಗಿತ್ತಂತೆ ಮಾತಾಡಿ,
ಅಜ್ಜಿ.
ಹ್ಞೂ
ಕುಂತ್ಕೊಳಕ್ಕೆ ಆಗ್ತಾ ಇರಲ್ಲಂತೆ. ಇಲ್ಲಿ ನಲ್ಲಾಲ
ಹ್ಞೂ
ನಲ್ಲಾಲ ಅವ್ರದ್ದು. ಈಗ ಕರೆಕ್ಟಾಗಿ ಹೇಳ್ತಾನೆ ಈತನು ನೋಡ, ಆತನು ಸಾಹೇಬೆ, ಇವನು ಸಾಹೇಬೆ.
ಹ್ಞೂ
ನನ್ನ ಇವ್ರು ಇರಲಿಲ್ಲ ಅವಾಗ, ಕನ್ನಡದಾಗ ಮಾತಾಡೋನ್ನೇ ಕನ್ನಡದಾಗ ಮಾತಾಡ್ತಾರೆ. ಜಂಗ್ಲಿ ಪೀರ್ ಬಂದು
ಹ್ಞೂ
ನೀನು ಅಜ್ಮೀರ್ಗೆ ಹೋಗಿದ್ಯಾ, ಇದು ಮಕ್ಕಾ ಮದೀನ್ಗೆ ಹೋಗಿದ್ದೆ ಅಂತೆಲ್ಲ ಕೇಳ್ತಾನೆ.
ಹ್ಞೂ
ಎಲ್ಲ ಕಡೆಗೆ ನೀನು ಸತ್ತೋಗ್ಬಿಡ್ಬೇಕು ಅಂತ ಇದ್ದಲ್ಲ ಅಂತ ಎಲ್ಲ ಕೇಳ್ತಾನೆ.
ಹ್ಞೂ
ಆ ಆತ್ಮ ಕಣ್ಣಾಗ ನೀರು ಹಾಕ್ಯಂತಾನೆ.
ಹ್ಞೂ
ನಾನು ದೇವ್ರಿಗೂ ಬರ್ಸ್ಕೊಂಡಿರೋದು ತೋರಿಸ್ತಾ ಇದ್ದೀನಿ.
ಕೂತರೆ ನಿನ್ನ ಅಲ್ಲೇ ಮಣ್ಣು.
ಏನೋ ಮಾಡ್ಬೇಕು ಅನ್ಕೊಂತೀನಿ ಮತ್ತೆ.
ಮಾಡು, ಮನಸ್ಸು ಮಾಡು, ಪ್ರಯತ್ನ ಮಾಡ್ತಾ ಇದ್ದರೆ ಒಂದೇ ಸರಿ ಎಳೆದುಕೊಳ್ಳುತ್ತಾಳೆ.
ಹ್ಞೂ.
ಹೋಗು.
ಎಲ್ಲಮ್ಮ ನೀನು ಕುಚ್ಕೊಂಡಿರೋದೆಲ್ಲ.
ನನ್ನನ್ನು ಬೆಳಗ್ಗೆಯಿಂದ ಇಲ್ಲಿ ಕಾಯಿಸ್ತಿದ್ಯಾ?
ಅಮ್ಮ ಅಮ್ಮ,
ಅದಕ್ಕೆ ಯಾವಾಗಲೂ ಅವಳು ಮೈಯಲ್ಲೇ ಇರುತ್ತೇನೆ ನಾನು.
ಈಗ ಅದೆಲ್ಲ ಬೇಡ, ಮೈಯಾಗ ಬಿಟ್ಟೋಗು, ಗೊತ್ತಾಯ್ತಾ?
ಓಕೆ, ಸೊ ಈ ಥರ ಎಲ್ಲ ದೈವಗಳು ಇಲ್ಲಿ ಬರ್ತವೆ.
ನೋವು ಕೊಡಬಾರ್ದು. ನೀನ್ ದೇವ್ರುಗಳೇ ನೋವು ಕೊಡಲ್ಲ,
ಓಕೆ
ಹಾಂ,
ನಾನಿದ್ರೆ ನೀನು ನೋವು ಕೊಡ್ತಾ ಇದೆಯಲ್ಲ.
ಓಕೆ,
ಅಲ್ಲ, ಇನ್ನೂ ಇರು ಒಂದು ನಿಮಿಷ.
ಸಾಕು ಸಾಕು ಸಾಕು. ಸೊ ಈ ಥರ ಸುಮಾರು ದೇವರುಗಳು ಇಲ್ಲಿ ಬರ್ತವೆ. ದೇವರುಗಳು ಇಲ್ಲಿ ಬಂದಾಗ ಮೈ ಮೇಲೆ ಬಂದುಬಿಡ್ತವೆ, ಮೈ ಮೇಲೆ ಬಂದುಬಿಡ್ತವೆ.
ಸುಮಾರು ದೇವ್ರುಗಳು, ಸಾವಿರಾರು ದೇವ್ರುಗಳು ಬಂದಿದ್ದಾರೆ. ನಾವು ಮೈ ಮೇಲೇನು ಕರ್ಸಿದ್ದೀರಿ.
ಸೊ ಕೆಲವು ಶೂಟಿಂಗ್ ಮಾಡಿದ್ದೀರಾ ನೀವು, ಅದು ಕೆಲವನ್ನ ಅಷ್ಟೇ ಶೂಟಿಂಗ್ ಮಾಡ್ಕೊಂಡಿದ್ದೀರಾ.
ಹಾಂ, ಇಲ್ಲ, ಎಲ್ಲ ಮಾಡಿದ್ದೆ. 4 ಮೊಬೈಲಾಗಿ ಮಾಡಿದ್ದೆ.
ಹ್ಞೂ ಹ್ಞೂ
4 ಮೊಬೈಲ್ ತುಂಬ ಇತ್ತು. ಇವಾಗ ಇನ್ನೂ ಮೊಬೈಲ್ ಈ ಮೊಬೈಲಾಗಿ ಹೋಯ್ತು. ಇನ್ನೂ ಆ ಮೊಬೈಲಾಗಿ ಬೇಕಾದಷ್ಟು ಐತಲ್ಲ ಇನ್ನೂ.
ಸಾಕು, ಒಂದು ಸ್ವಲ್ಪ ತೋರ್ಸಕ್ಕೆ ನಮ್ಮ ವೀಕ್ಷಕರಿಗೆ.
ಹಾಂ, ಅದೇ ಅದೇ.
ಹ್ಞೂ
ಆದರೆ ಎಲ್ಲ ದೇವ್ರುಗಳು ಬಂದು ಇಲ್ಲಿ ಮಾತಾಡ್ತಾರೆ. ಕಟ್ಟು ಬಿಚ್ಚಿರೋವು ಒಂದು ಕಟ್ಟು ಬಿಚ್ಚಿರೋದು ಒಂದು ತೋರಿಸ್ತೀನಿ.
ಹ್ಞೂ
ಕಟ್ಟುಗಳು ಬಿಚ್ತೀನಿ ದೇವ್ರಲ್ಲಿ. ಕಟ್ಟು ಬಿಚ್ಚಿ ನಾನು ಇಲ್ಲಿ ಕರ್ಕೊಂತೀನಿ. ಆವಾಗ ಅವರು ಬಂದು ಇಲ್ಲಿ ಕಟ್ಟು ಬಿಚ್ಕೊಂಡು ಮಾತಾಡ್ಬಿಟ್ಟು ಹೋಗ್ತಾರೆ.
ಹ್ಞೂ ಓಕೆ, ಒಳ್ಳೆಯದಾಗಲಿ. ಈ ಥರ ಸಮಸ್ಯೆಗಳಿರೋರು ಇಲ್ಲಿ ಬಂದು ಸರಿ ಮಾಡ್ಕೊಳ್ಳಿ. ನಮಸ್ಕಾರ.
ನಮಸ್ಕಾರ.